ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಮಗಲ್ಮಕ್ಕಿ ಗಣೇಶ್, ಸ್ಥಾನಿಕ ಸಂಪಾದಕ avintv. ಮತ್ತೊಂದು ವಿಶೇಷ ಸಂದರ್ಶನ. ಸಂದರ್ಶನ ಅಂದರೆ ಆಹ್ವಾನ. ಆಹ್ವಾನ ಮಾಡ್ತಾ ಇದ್ದಾರೆ. ಬೃಹತ್ ರೈತ ಸಮಾವೇಶ ನಾಡಿದ್ದು ಸೋಮವಾರ ದಿನ ಚಿಕ್ಕಮಗಳೂರಿನಲ್ಲಿ ನಡೀತಾ ಇದೆ. ಜಿಲ್ಲಾ ಮಟ್ಟದ ರೈತ ಸಮಾವೇಶ. ಏನು ವಿಚಾರಕ್ಕೆ ರೈತ ಸಮಾವೇಶ ನಡೀತಾ ಇದೆ? ನಡೀತಾನೇ ಇರ್ತದೆ ರೈತರ ಪರವಾದ ಹೋರಾಟಗಳು. ಆದರೆ ಇವತ್ತು ನಾಡಿದ್ದು ಸೋಮವಾರ ನಡೀತಕ್ಕಂಥ ಈ ಒಂದು ಹೋರಾಟದ ವಿಶೇಷತೆ ಏನು ಮತ್ತು ಆಹ್ವಾನ, ನಿಮ್ಮನ್ನು ಕರೆಯೋದಕ್ಕಾಗಿ ತಾಲೂಕು ಬೆಳೆಗಾರರ ಸಂಘದ ಅಧ್ಯಕ್ಷರಾದ ಬಾಲಕೃಷ್ಣ ಅವರು ಬಂದಿದ್ದಾರೆ. ನೋಡೋಣ ಅವರು ಏನು ಹೇಳ್ತಾರೆ ಅಂತ. ನಮಸ್ಕಾರ ಸರ್.
ನಮಸ್ಕಾರ
ಸರ್. ಈಗ 20ನೇ ತಾರೀಕು, ಯಾವ ತಾರೀಕು?
9ನೇ ತಾರೀಕು.
9ನೇ ತಾರೀಕು ಚಿಕ್ಕಮಗಳೂರಿನಲ್ಲಿ ಬೃಹತ್ ರೈತ ಸಮಾವೇಶ ಅಂತಿದೆ. ಯಾವ ವಿಚಾರಕ್ಕಾಗಿ ಸಮಾವೇಶ ಮಾಡ್ತಾ ಇದ್ದೀರಿ?
ನಮ್ಮ ಬದುಕಿಗಾಗಿ ಒಂದು ಸಮಾವೇಶ. ನಮ್ಮ ಬದುಕಿಗಾಗಿ ಇದೊಂದು ದೊಡ್ಡ ಮಟ್ಟದ ಒಂದು ಸಮಾವೇಶ ಮಾಡ್ತಾ ಇದ್ದೀವಿ.
ಈಗ ರೈತರ ಒಂದು ಸಮಸ್ಯೆ ಬಗ್ಗೆ ಚರ್ಚೆ ಮಾಡಲಿಕ್ಕೆ ರೈತರಾಗಿದ್ದಂಥ ನೆಹರೂರವರಿಂದ ಹಿಡಿದು ಇಲ್ಲಿಯವರೆಗೆ ಅನೇಕ ಮುಖ್ಯಮಂತ್ರಿಗಳು, ಅನೇಕ ಪ್ರಧಾನಮಂತ್ರಿಗಳು ಬಂದು ಹೋಗಿದ್ದಾರೆ. ಆದರೆ ಈ ದೇಶದಲ್ಲಿ ರೈತನೇ ಬೆನ್ನೆಲುಬು ಅಂತ ಹೇಳ್ತಾರೆ. ಹಾಗಾಗಿ ಇವ್ರಿಗೆ ನೈತಿಕತೆ ಇಲ್ವ ಈ ರಾಜಕಾರಣಿಗಳಿಗೆ, ಅಥವಾ ರಾಜಕಾರಣಿಗಳನ್ನಕ್ಕಿಂತ ಮುಖ್ಯಮಂತ್ರಿಗಳು, ಪ್ರಧಾನಮಂತ್ರಿಗಳಿಗೆ? ಸ್ವಾತಂತ್ರ್ಯ ಬಂದು 78 ವರ್ಷ ಆದರೂ ಕೂಡ ಇವತ್ತು ರೈತರು, ಬೆಳೆಗಾರರು ಪಾಂಪ್ಲೆಟ್ ಹಿಡ್ಕೊಂಡು ಸ್ಟ್ರೈಕ್ ಮಾಡ್ತಕ್ಕಂಥದ್ದು, ಧರಣಿ ಮಾಡ್ತಕ್ಕಂಥದ್ದು ಇದು ಮಾಡ್ತಾನೇ ಇದ್ದಾರೆ. ಏನು ಇವತ್ತು ಸಂಘಟನೆಗಳಿದೆ, ಸಂಘಟನೆಗಳನ್ನು ಒಡೆದು ಆಳುವ ಸಂಸ್ಕೃತಿನ ಈ ಒಂದು ರಾಜಕೀಯ ಪಕ್ಷಗಳು ಅಳವಡಿಸಿಕೊಂಡವೇ ಹೊರತು ರೈತರ ಸಮಸ್ಯೆಗಳನ್ನು ಬಗೆಹರಿಸುವಲ್ಲಿ ಯಾವ ರಾಜಕೀಯ ಪಕ್ಷಗಳು ಸರಿ ಇಲ್ಲ. ಯಾಕೆಂದರೆ ನೈತಿಕತೆಯೇ ಇಲ್ಲ ಇವರಿಗೆ. ಒಂದು ವರ್ಷಕ್ಕೆ 100 ಸಮಸ್ಯೆ ಹೇಳಿದರೆ ಒಂದು ಸಮಸ್ಯೆನ ಬಗೆಹರಿಸಂಥದ್ದು. ಇದು ಯಾವ ಮಟ್ಟದ ಪ್ರಜಾಪ್ರಭುತ್ವ, ಸಂವಿಧಾನ ಇಲ್ವಾ ಇದಕ್ಕೆ? ಹಾಗಾದರೆ ಒಂದಷ್ಟು ನೈತಿಕತೆ ಇಲ್ಲದ ಪ್ರಧಾನಮಂತ್ರಿಗಳು, ನೈತಿಕತೆ ಇಲ್ಲದ ಮುಖ್ಯಮಂತ್ರಿಗಳು. ಹೋಗಿ ಆಯಿತು ಬಾಲಣ್ಣ, ಈ ನಾಡಿದ್ದು ಮಾಡ್ತಕ್ಕಂಥ ಈ ಒಂದು ಬೃಹತ್ ಪ್ರತಿಭಟನೆ ಅಥವಾ ಚಳುವಳಿ ಏನು ಸಮಾಚಾರಕ್ಕೆ?
ಈಗಾಗಲೇ ನೀವು ಹೇಳಿರೋದೆಲ್ಲ ನಾನು ಸ್ವಾಗತಿಸ್ತೀನಿ, ನೀವು ಮಾತಾಡಿರೋದು. ಜೊತೆಗೆ ನಾಡದು ನಾವು ಜಿಲ್ಲಾ ಮಟ್ಟದಲ್ಲಿ ಒಂದು ದೊಡ್ಡ ಬದುಕಿಗಾಗಿ ಸಮಾವೇಶ ಅಂತ ಹೇಳಿ ಕರ್ನಾಟಕ ಬೆಳೆಗಾರರ ಒಕ್ಕೂಟ ಮತ್ತು ಅದರ ಅಂಗ 21 ಸಂಸ್ಥೆಗಳು, ಮೂಡಿಗೆರೆ ತಾಲೂಕು ಬೆಳೆಗಾರರ ಸಂಘ ಸೇರಿದಂತೆ ಮತ್ತು ಹಲವಾರು ಸಂಘಗಳು, ಜಿಲ್ಲಾ ನಾಗರಿಕ ರೈತ ಹೋರಾಟ ಸಮಿತಿ ಚಿಕ್ಕಮಗಳೂರು, ಆಮೇಲೆ ಮಲೆನಾಡು ನಾಗರಿಕ ರೈತ ಹೋರಾಟ ಸಮಿತಿ ಅಂತ ಹೇಳಿ ಮಲೆನಾಡು ಭಾಗದ ಶೃಂಗೇರಿ, NR ಪುರ ಮತ್ತು ಕೊಪ್ಪ ತಾಲೂಕಿನ ಅಲ್ಲಿಯ ಒಂದು ಸಂಘಟನೆ, ಹಾಗೆ ಮಹಿಳಾ ಸಂಘದವರು ಇತ್ತೀಚಿನ ದಿನಗಳಲ್ಲಿ ಮಹಿಳೆಯರಿಗೂ ಬೇಸತ್ತು ನಮ್ಮ ಜೊತೆ ನಿಮ್ಮ ಹೋರಾಟದಲ್ಲಿ ನಾವು ಭಾಗಿಯಾಗ್ತೀವಿ ಅಂತ ಹೇಳಿ ವೀರಶೈವ ಮಹಿಳಾ ಸಂಘದವರು, ನಮ್ಮ ಕಾಪಿನಾಡು ಮಹಿಳಾ ಸಂಘ, ಚಿಕ್ಕಮಗಳೂರು ಒಕ್ಕಲಿಗರ ಮಹಿಳಾ ಸಂಘ, ಮತ್ತು NR ಪುರ ಅಲ್ಲಿಯೂ ರೇವತಿಯವರು ಅವರ ಒಂದು ನೇತೃತ್ವದಲ್ಲೂ ಎಲ್ಲ ಮಹಿಳೆಯರು ಪಾಲ್ಗೊಳ್ತೀವಿ ಅನ್ನೋ ಒಂದು ಸಮಸ್ಯೆ ಬರೀ ಯಜಮಾನರಿಗೆ ಮಾತ್ರ ಅಲ್ಲ, ಮಹಿಳೆಯರಿಗೂ ಸೇರಿರೋದ್ರಿಂದ ಅವರೆಲ್ಲರೂ ಬೆಂಬಲ ಸೂಚಿಸಿರೋದ್ರಿಂದ ನಮ್ಮ ಕರ್ನಾಟಕ ಬೆಳೆಗಾರರ ಒಕ್ಕೂಟದ ನೇತೃತ್ವದಲ್ಲಿ ಚಿಕ್ಕಮಗಳೂರಲ್ಲಿ ಒಂದು ದೊಡ್ಡ ಬದುಕಿಗಾಗಿ ಸಮ್ಮೇಳನ ಅಂತ, ಬದುಕಿಗಾಗಿ ಸಮ್ಮೇಳನ, ಸಮ್ಮೇಳನ ಸಮ್ಮೇಳನ, ಅದರಲ್ಲಿ ಬದುಕಿಗಾಗಿ ನಾವು ಸಮ್ಮೇಳನ. ಈಗ ತಾವು ಹೇಳ್ದಾಗೆ ಸ್ವತಂತ್ರ ಪೂರ್ವದಲ್ಲೇ ನಮ್ಮ ಕಾಫಿ ಉದ್ಯಮ ಬ್ರಿಟಿಷ್ ಕಾಲದಿಂದ ಹುಟ್ಟು ಬಂದಂಥ ಉದ್ಯಮ. ಈ ಉದ್ಯಮದಲ್ಲಿ ಅನೇಕ ಕೂಲಿ ಕಾರ್ಮಿಕರಿರ್ಬೋದು, ಆಮೇಲೆ ವರ್ತಕರಿರ್ಬೋದು. ಇದು ಕಾಫಿ ಬೆಳೀತಕ್ಕಂಥ ಜಾಗ ಕರ್ನಾಟಕದಲ್ಲಿ ಕೊಡಗು ಮತ್ತು ಚಿಕ್ಕಮಗಳೂರು ಮತ್ತು ಹಾಸನ ಜಿಲ್ಲೆ. ಈ ಜಿಲ್ಲೆಯಲ್ಲಿ ಆವಾಗೆಲ್ಲ ಕಾಫಿ ಬೆಳೆಯೋದು ಅಂದರೆ ಸರ್ಕಾರ ಹುಮ್ಮಸ್ಸು ಕೊಡ್ತಾ ಇತ್ತು, ನೀವು ಕಾಫಿ ಬೆಳೀಲೇಬೇಕು ಮಲೆನಾಡು ಭಾಗದಲ್ಲಿ ಅಂತ ಹೇಳಿ. ಕೆಲವರಿಗೆಲ್ಲ ಕಡದಾಳ್ ಮಂಜಪ್ಪನವ್ರ ಕಾಲದಲ್ಲೆಲ್ಲ ಕೆಲವರಿಗೆ ಅವರಿಗೆ ಒಂದು ಶಕ್ತಿ ಇರೋಂಥವರಿಗೆ ನೂರಾರು ಎಕರೆ ಜಾಗನ ಮಂಜೂರು ಮಾಡಿಕೊಡ್ತು. ಇನ್ನು ಉಳಿದವರು ಇದ್ದರೆಲ್ಲ ಮಂಜೂರು ಮಾಡಿಸ್ಬಿಡ್ತಾರೆ ಅಂತೇಳಿ ಅವರಿಗೆಲ್ಲ ಒತ್ತುವರಿ ಮಾಡಿದರು. ಅಂದರೆ ಬಗರಕುಂ ಮಾಡಿ ಕಾಫಿ ಬೆಳೆದ್ರು. ಕಾಫಿ ಸಾಕಷ್ಟು ನಮ್ಮ ದೇಶಕ್ಕೆ ಕೊಡುಗೆ ಕೊಟ್ಟರು ರೈತರು. ನಾವೆಲ್ಲ ಗದ್ದೆ ನಡ್ತಾ ಇದ್ದಂಥ ಕಾಲದಲ್ಲೂ ನಮ್ಮ ಹಿರಿಯರು ಕಾಫಿ ತೋಟ ಮಾಡೋಕ್ಕೆ ಶುರು ಮಾಡಿದರು. ಅದನ್ನು ನಮಗೆ ಕೆಲವರಿಗೆಲ್ಲ ಸಾಗುವಳಿ ಚೀಟಿ ಸಿಕ್ತು, ಕೆಲವರಿಗೆ ಸಿಗಬೇಕಾದ್ರೆ ದೇವರಾಜ ಅರಸರ ಕಾಲದಲ್ಲಿ ಒಂದು ಲ್ಯಾಂಡ್ ಸೀಲಿಂಗ್ ಅಂತ ತಂದರು. ಒಂದು ಕುಟುಂಬಕ್ಕೆ 438 ಅಂತ. ಆವಾಗ ಫಾರಂ 50 ಅಂತ ಅರ್ಜಿ ಕೊಡೋಕ್ಕೆ ಒಂದು ಅವಕಾಶ ಕೊಟ್ಟರು. ಅದರಲ್ಲೂ ಅನೇಕರು ಅರ್ಜಿ ಕೊಟ್ಟರು. ಕೆಲವರಿಗೆ ಸ್ಯಾಂಕ್ಷನ್ ಆಯಿತು, ಕೆಲವರಿಗೆ ಅವಾಗೆಲ್ಲ ಮಲೆನಾಡು ಭಾಗದಲ್ಲಿ ಒಟ್ಟು ಕುಟುಂಬದಲ್ಲಿ ಇರ್ತಿದ್ರು. ಅಣ್ಣ ತಮ್ಮ ಮೂರ್ನಾಲ್ಕು ಫ್ಯಾಮಿಲಿಗಳು ಒಂದೇ ಕುಟುಂಬದಲ್ಲಿ ಇರ್ತಿದ್ರು. ಖಾತೆದಾರರು ತಂದೆ ಆಗಿರ್ತಿದ್ದ, ಅವನ ಹೆಸರಲ್ಲಿ 438 ಕೊಡಬೇಕು ಅನ್ನೋ ಒಂದು ಕಾನೂನು ಬಂದು ಇಲ್ಲಿ ಅನೇಕರು ನಾವೆಲ್ಲ ಜಾಸ್ತಿ ತೋಟ ಮಾಡ್ಕೊಂಡಂಥವ್ರು ಮಲೆನಾಡು ಭಾಗದಲ್ಲಿ. ಅವರಿಗೆ ಸ್ಯಾಂಕ್ಷನ್ ಮಾಡೋಕೆ ಈ ಕಾನೂನಲ್ಲಿ ಅರ್ಹತೆ ಇರಲಿಲ್ಲ. ಅದಕ್ಕೆ ಏನು ಮಾಡಿದರು, ನೀವು TT ಕಟ್ಕೋಬೇಕು ಅಂತ ಹೇಳಿ TT ಅಂತೇಳಿ ಕಂಟಿನ್ಯೂಸ್ ಆಗಿ ಒಂದು 68ರಿಂದ TT ಹಾಕಕ್ಕೆ ಶುರು ಮಾಡಿದ್ರು. ಸುಮಾರು 90ನೇ ಇಸ್ವಿಯವರೆಗೂ ಪಾಣಿ, ಸರ್ಕಾರಿ ಪಾಣಿನ TT ಅಂತ ಹಾಕಿ ನಮಗೆ TT ಇದರಲ್ಲಿ ನಾವು ಕಾಫಿನ ಸಾಗು ಮಾಡ್ಕೊಂತ ಬರ್ತಿದ್ದು.
ಈಗ ಸರಿ ಸರ್, ಈಗ ಆಗಿರೋ ಸಮಸ್ಯೆ ಏನು?
ಒಂದು ನಿಮಿಷ, ಆ ಟಿಟಿಗೂ ಬ್ಯಾಂಕಲ್ಲಿ ಕ್ರಾಪ್ ಲೋನ್ ಕೊಡ್ತಾ ಇದ್ರು, ನಾವು ಅದನ್ನು ತಗೊಂಡಿದ್ದೀವಿ.
ಸರಿ,
ಈಗ TT ಅಂದ್ರೆ ಅಧಿಕಾರಿಗಳು ಹೇಳೋದು ನಿಮಗೆ ಫೈನ್ ಹಾಕಿದ್ದು ಅಂತ. ಅವಾಗ TT ಅಂದ್ರೆ ನೀವು TT ಕಟ್ಟಿದ ಪಾಣಿಗೆ ಲೋನ್ ಕೊಟ್ಟು ಕಾಫಿ ಬೆಳೀರಿ ಅಂತ ನಮಗೆಲ್ಲ ಹೇಳಿ ಹಿರಿಯರೆಲ್ಲ ಕಾಫಿ ಬೆಳೆದಿದ್ದಾರೆ. ಹಾಗಾಗಿ ಹೇಳಿ ನಿಮ್ದು
ಈಗ ಸಮಾವೇಶದ ಉದ್ದೇಶ ಏನು ಹೇಳಿ?
ಸಮಾವೇಶದ ಉದ್ದೇಶ ಈಗ ಏನಾಗಿದೆ, ನಮಗೆ ಫಾರಂ 50ಲೂ ಕೊಟ್ಟಿಲ್ಲ, 53ಲೂ ಕೊಟ್ಟಿಲ್ಲ. 50 ಕ್ಲೋಸ್ ಆಯಿತು ಅರ್ಜಿ ತಗೊಳೋದು ಅನ್ನಂದ್ರು, 53ಲಿ ಅರ್ಜಿ ಕೊಟ್ಟರು, ಅದರಲ್ಲೂ ಕೆಲವರಿಗೆ ಕೊಡಲಿಲ್ಲ. ಆಮೇಲೆ 57ಅಲ್ಲಿ ಮೊನ್ನೆ ಅರ್ಜಿ ಕೊಡಿ ಅಂದರು, ಅದರಲ್ಲೂ ಕೊಟ್ಟು ಈಗ ಪ್ಲಾಂಟೇಶನಿಗೆ ಅದು ಬರಲ್ಲ ಅಂತ ಈಗಿನ ನಮ್ಮ ರೆವಿನ್ಯೂ ಮಿನಿಸ್ಟ್ರು ಸುತ್ತೋಲೆ ಹೊರಡಿಸಿದ್ದಾರೆ, ಫಾರಂ 57ಗೆ ಪ್ಲಾಂಟೇಶನಿಗೆ ಬರಲ್ಲ ಅಂತ. ನಾವು ಏನು ಅರ್ಜಿ ಕೊಟ್ಟಿದ್ದೀವಿ ಇಲ್ಲಿವರೆಗೂ, ನಾವು ಏನು ಅರ್ಜಿ ಕೊಟ್ಟಿದ್ದೀವಿ ಅದೇ ಎಂಜಾಯ್ಮೆಂಟ್ ಜಾಗಕ್ಕೆ ಕೊಟ್ಟಿದ್ದೀವಿ. ಏನೋ ಭೂಮಿ ಅಗಲ ಆಗಿಲ್ಲ, ಬೇರೆ ಜಾಸ್ತಿ ಆಗಿಲ್ಲ, ಜನಗಳು ಜಾಸ್ತಿ ಆಗಿದ್ದಾರೆ, ಇವತ್ತು ಪಾಪ್ಯುಲೇಷನ್ ಜಾಸ್ತಿ ಆಗಿದೆ. ಫಾರಂ 50ಗೂ ಅರ್ಜಿ ಕೊಟ್ಟದ್ದು ಅದೇ ಜಾಗಕ್ಕೆ, ಫಾರಂ 53ಗೆ ಅರ್ಜಿ ಕೊಟ್ಟಿದ್ದು ಅದೇ ಜಾಗಕ್ಕೆ, ಈಗ 57ಗೆ ಕೊಟ್ಟಿರೋದು ನಾವು ಅದೇ ಜಾಗಕ್ಕೆ. ಮತ್ತು ಈಗ ಹೊಸ ಸರ್ಕಾರ, ಈಗ ಬೊಮ್ಮಾಯಿ ಸರ್ಕಾರ ಒಂದು ಸುತ್ತೋಲೆ ಹೊರಡಿಸ್ತು, ಲೀಸಿಗೆ 25 ಎಕರೆ ನಮಗೆ ಕಾಫಿ ಬೆಳೆಗಾರರಿಗೆ ನಿಮಗೆ 25 ಎಕರೆವರೆಗೆ ಲೀಸ್ ಕೊಡ್ಬೋದು 30 ವರ್ಷಕ್ಕೆ ಅಂತ. ಅದನ್ನು ನಮ್ಮ ಕರ್ನಾಟಕ ಬೆಳೆಗಾರರು ಬೇಕಾದಷ್ಟು ಹೋರಾಟ ಮಾಡಿ, ಕೇರಳದಲ್ಲಿ ಕಮ್ಯುನಿಸ್ಟ್ ಸರ್ಕಾರ ಇದ್ರೂ ಅಲ್ಲಿ ರೈತರಿಗೆ ಲೀಸಿಗೆ ಕೊಡೋಂಥ ಒಂದು ಸುತ್ತೋಲೆ ಹೊರಡಿಸಿತ್ತು. ಅಲ್ಲಿಯ ಡಾಕ್ಯುಮೆಂಟ್ನು ನಾವು ತಗೊಂಡು ಬಂದು ಲೀಸಿಗೂ ಅರ್ಜಿ ಕೊಟ್ಟಿದ್ದೀವಿ. ಆದರೆ ಈಗ ಆ ಲೀಸಿನ ಅರ್ಜಿ ತಗೊಂಡು ಬೊಮ್ಮಾಯಿ ಸರ್ಕಾರ ಅವಾಗ ಎಲೆಕ್ಷನ್ ಬಂತು, ಬಿಟ್ಟು ಹೋಯಿತು. ಆಮೇಲೆ ಈಗ ಏನಾಗಿದೆ, ಸಿದ್ದರಾಮಯ್ಯನವ್ರ ಸರ್ಕಾರ ಬಂತು. ಸಿದ್ದರಾಮಯ್ಯನವರು ಸಹ ಲೀಸನ್ನು ವಿಧಾನಸೌಧದಲ್ಲಿ ಘೋಷಣೆ ಮಾಡಿದರು. ಲೀಸನ್ನು ನಾವು 25 ಎಕರೆವರೆಗೆ ಕರ್ನಾಟಕ ಇದು ಕಾಫಿ ಬೆಳೆಗಾರರಿಗೆ 25 ಎಕರೆವರೆಗೆ ನಾವು ಲೀಸ್ ಕೊಡ್ತೀವಿ ಅಂತ ಹೇಳಿ ಆಯಿತು. ಲೀಸಿಗೆ ಅರ್ಜಿನೂ ತಗೊಂಡಾಯ್ತು. ಅರ್ಜಿ ತಗೊಂಡ್ರು ಇವತ್ತಿನವರೆಗೂ ಅನುಷ್ಠಾನಗಳಾಗಿಲ್ಲ. ಅದು ಒಂದು ಭಾಗ. ಆದರೆ ಇವತ್ತು ನೋಡಿ, ಅದು ಅರ್ಜಿ ಕೊಡೋಕ್ಕೂ ಕೆಲವರಿಗೆ ಈ ಮಲೆನಾಡಲ್ಲಿ ನೆಟ್ವರ್ಕ್ ಇಲ್ದಾನೆ ಆನ್ಲೈನಲ್ಲಿ ಅರ್ಜಿ ತಗೊಳೋದು ಅಂತ ಆಯ್ತು. ಸುಮಾರು ಜನಗಳಿಗೆ ಅರ್ಜಿ ಕೊಡೋಕ್ಕೆ ಅವಕಾಶನೇ ಸಿಕ್ಕಲಿಲ್ಲ. ಅದನ್ನು ನಾವು ಇನ್ನೊಂದು ಸತಿ ನಮಗೆ ಅವಕಾಶ ಕೊಡಬೇಕು. ಆಮೇಲೆ ಆ ಸರ್ಕಾರ ಈ ನಮ್ಮ ಭೋಜೇಗೌಡರ ಮದುವೆಗೆ ಬಂದಾಗ ಸಿದ್ದರಾಮಯ್ಯನವ್ರದ್ದು ಕಾಂಗ್ರೆಸ್ ಒಂದು ಸಮಾವೇಶ ಆಯಿತು ನಮ್ಮ ಚಿಕ್ಕಮಗಳೂರು ಏನು ಡಿಸ್ಟಿಕ್ ಫೀಲ್ಡಲ್ಲಿ. ಅವತ್ತೇ ಅವರು ಡಿಸ್ಟಿಕ್ ಫೀಲ್ಡಲ್ಲೇ ಅನೌನ್ಸ್ ಮಾಡಿದರು, ಲೀಸಿನ ಅರ್ಜಿ ನಾಳೆಯಿಂದನೇ ತಗೋಬೇಕು, ಅದರ ಉಸ್ತುವಾರಿನ ಕಟಾರಿ ಅವರಿಗೆ ಘಂಟಾಘೋಷವಾಗಿ ಮುಖ್ಯಮಂತ್ರಿಯವರೇ ಓಪನ್ ಫೀಲ್ಡಲ್ಲಿ ಅರ್ಜಿ ನಾಳೆಯಿಂದನೇ ತಗೊಳಕ್ಕೆ ಕಟಾರಿ ಅವರಿಗೆ ಹೇಳಿದ್ದಾರೆ. ಅದ್ರ ಪ್ರಕಾರ ಅರ್ಜಿನೂ ತಗೊಂಡಿದ್ದಾರೆ. ಇವತ್ತಿನವರೆಗೂ ಆ ಅರ್ಜಿಯ ಅನುಷ್ಠಾನ ತಂದಿಲ್ಲ. ಜೊತೆಗೆ ಏನಾಯಿತು, ಹಿಂದೆ ಏಕಾಏಕಿಯಾಗಿ ನಮ್ಮಲ್ಲಿ ಗೋಪಾಲಕೃಷ್ಣೇಗೌಡರು ಅಂತ ಒಬ್ರು DC ಇದ್ರು. ಅವರು ಯಾವುದೋ ಒಂದು ಕಾರಣಕ್ಕೆ ಅವರು ಅಂಕಿ ಅಂಶಗಳನ್ನು ನೋಡಿಲ್ಲ. ಒಟ್ಟಾರೆ ಏನು ಸರ್ಕಾರಿ ಅನ್ನೋ ಭೂಮಿಲಿ ಜನವಸತಿ ಇರ್ಬೋದು, ಸ್ಕೂಲ್ ಇರ್ಬೋದು, ಅಂಗನವಾಡಿ ಇರ್ಬೋದು, ಮತ್ತು ಜನ ವಸತಿಗಳು, ಸಾಗು ಮಾಡ್ತಕ್ಕಂಥ ಭೂ ಸಾಗುವಳಿ ಮಾಡ್ತಕ್ಕಂಥ ಜಾಗ ಇರ್ಬೋದು, ಅದಕ್ಕೆಲ್ಲ TT ಗಿಟಿ ಎಲ್ಲ ಕಟ್ಟಿದ್ದು. ಆಮೇಲೆ ಫಾರಂ 53 ಅರ್ಜಿ ಕೊಟ್ಟಿದ್ರು. ಅವ್ರು ಯಾವುದನ್ನು ಗಮನಿಸ್ತಾನೆ ಏಕಾಏಕಿ ಕೂತ್ಕೊಂಡು ಒಂದೇ ದಿವಸದೊಳಗೆ ಎಲ್ಲ ಡಾಕ್ಯುಮೆಂಟ್ನೆಲ್ಲ ಸರ್ಕಾರಿ ತಹಸೀಲ್ದಾರ್ನ, ರೆವಿನ್ಯೂ ಡಿಪಾರ್ಟ್ಮೆಂಟ್ನವ್ರನ್ನೆಲ್ಲ ಕರೆಸಿ, ಇದೇನು ಮುಚ್ಚುಮರೆ ಇರೋ ಒಂದು ವಿಚಾರ ಅಲ್ಲ, ಅದು ಏಕಾಏಕಿಯಾಗಿ ಡೀಮ್ಡ್ ಫಾರೆಸ್ಟು ಉಳಿದಿರೋ ಜಾಗನೆಲ್ಲ ಡೀಮ್ಡ್ ಫಾರೆಸ್ಟ್ ಅಂತ ಹೇಳಿ ಹಾಸ್ಪಿಟ್ಲನ್ನು ಸೇರಿಸಿದ್ದಾರೆ, ಸ್ಕೂಲ್ನು ಸೇರಿಸಿದ್ದಾರೆ. ಇರ ಬರ ಜಾಗ ಅಲ್ಲಿ ಯಾರಿದ್ದಾರೆ ಯಾರಿಲ್ಲ ಏನು ಅನ್ನೋದೇ ಗೊತ್ತಿಲ್ಲ. ಅದನ್ನೆಲ್ಲ 4(1) ನೋಟಿಫಿಕೇಶನ್ ಅಡೀಲಿ ಇವತ್ತು ಬಂದು ಕೂತಿದೆ. ಯಾವುದೇ MLAಗಳಾದ್ರೂ ಒಂದು ಸೈಟ್ ಕೊಡೋಕ್ಕೂ ಅವರಿಗೆ ಆಗ್ತಾ ಇಲ್ಲ ಈ ಒಂದು 4(1) ನೋಟಿಫಿಕೇಶನ್. ಇದನ್ನು ರದ್ದುಪಡಿಸಿ ಇದರಲ್ಲಿ ಯಾರು ಭೂ ಸಾಗುವಳಿ ಮಾಡಿದ್ದಾರೆ, ಯಾತಕ್ಕೆ ನಮಗೆ ಸೈಟ್ ಕೊಡೋಕ್ಕೆ ಇವತ್ತು ಎಷ್ಟೋ ಜನ, ಇವತ್ತು ಹೇಳಿದೆ ನಾನು, ಅವತ್ತು 36 ಕೋಟಿ ಜನಸಂಖ್ಯೆ ನಮಗೆ ಸ್ವತಂತ್ರ ಭಾರತದಲ್ಲಿ ಇದ್ದಾಗ ಇವತ್ತು 140 ಕೋಟಿ ಬಂದ್ರೂ ಈ 4(1) ಅಡಿಯಲ್ಲಿ ಯಾರಿಗೊಂದು ಸೈಟ್ ಸಹ ಕೊಡೋಕ್ಕೆ MLAಗಳು ಏನೇ ಅವರಿಗೆ ಸ್ಪಿರಿಟ್ ಇರ್ಬೋದು, ನಾವು ಸೈಟ್ ಕೊಡ್ತೀವಿ, ನಾವು ಅದನ್ನ ಮಾಡ್ತೀವಿ ಇದನ್ನ ಮಾಡ್ತೀವಿ ಅನ್ನೋದಕ್ಕೆ ಈ ಕಾನೂನಿನ ಅಡಚಣೆಗಳಿಂದ ಅವ್ರ ಕೈಗಳು ಕಟ್ಟಿದೆ. ಬಟ್ ಅವರು ಎಲ್ಲೂ ಹೇಳಲ್ಲ, ವಿಧಾನಸೌಧದಲ್ಲಿ ಹೇಳಬೇಕು ಈ ಥರ ಸಮಸ್ಯೆ ಆಗಿದೆ ಅಂತ. ಅವ್ರು ಎಲ್ಲೂ ಈ 4(1) ನೋಟಿಫಿಕೇಶನ್ ನಮ್ಗೆ ಸೈಟ್ ಕೊಡೋಕೆ ಜಾಗ ಸಮಸ್ಯೆ ಆಗಿದೆ, ಜೊತೆಗೆ ರೈತರಿಗೆ ಭೂಮಿನ ನಾವು ಅರ್ಜಿಗೆ ತಗೊಂಡಿದ್ದೀವಿ, ಈ ಅಡಚಣೆ ಆಗುತ್ತೆ, ಈ 4(1) ನೋಟಿಫಿಕೇಶನ್ ಇಂದ ಅಡಚಣೆ ಆಗುತ್ತೆ, ಇದು 17 ಅಡಿಯಲ್ಲಿ ಹೋಗ್ಬಿಟ್ರೆ ಮತ್ತೆ ಇದು ಏನಂದ್ರೆ ಇದಕ್ಕೆ ಫಾರೆಸ್ಟಿಗೆ ಹೋಗ್ಬಿಡುತ್ತೆ, ಸೆಂಟ್ರಲ್ ಫಾರೆಸ್ಟಿಗೆ ಹೋದ್ಮೇಲೆ ಮತ್ತೆ ಅದು ಕೋರ್ಟು ಕಚೇರಿ ಅಂತ ಭಾರಿ ಕೆಲಸ ಆಗ್ತದೆ. ಈಗ 4(1) ಇರೋದ್ರಿಂದ ಇದನ್ನು ತುರ್ತಾಗಿ ನಾವು ಇದೇ ಉದ್ದೇಶ, ಸಮಾವೇಶ ಇಟ್ಕೊಂಡಿರೋ ಉದ್ದೇಶನೇ ಈ ಏನು 4(1) ನೋಟಿಫಿಕೇಶನ್ನ ರದ್ದುಪಡಿಸೋದು ಬೇಡ. ನಾವು ಸರ್ಕಾರಕ್ಕೆ ಫಾರೆಸ್ಟ್ ಬೇಕೇ ಬೇಕು. ಎಲ್ಲಿ ಅಗತ್ಯ ಇದೆ, ಎಲ್ಲಿ ಜನವಸತಿ ಇದೆ, ಎಲ್ಲಿ ಕಾಫಿ ಬೆಳೀತಿದ್ದಾರೆ, ಎಲ್ಲಿ ರೈತರು ಬಗರ್ಕುಂ ಮಾಡಿದ್ದಾರೆ, ಅವನ್ನೆಲ್ಲ ಸೆಟಲ್ಮೆಂಟ್ ಆಫೀಸರ್ ಅಂತ ಒಂದು ಫಿಕ್ಸ್ ಮಾಡಿದ್ದಾರೆ ಸೆಂಟ್ರಲ್ ಗೌರ್ಮೆಂಟು ಸೆಂಟ್ರಲ್ ಇದರಿಂದ ಅವ್ರನ್ನೆಲ್ಲ ಇಟ್ಕೊಂಡು MLAಗಳು ಆಯಾ ಏರಿಯಾದಲ್ಲಿ ಕೂತ್ಕೊಂಡು ಮಾಡಬೇಕು ಅವರು. ಅದನ್ನ ಅವ್ರಿಗೆ ತಿಳುವಳಿಕೆ ಇದ್ರೂ ಮಾಡ್ತಾ ಇಲ್ಲ ಅನ್ನೋದೇ ನನ್ನ ಒಂದಿದು. ಯಾಕಂದ್ರೆ ಅವ್ರಿಗೆ ಒಂದು ಸೈಟ್ ಕೊಡೋಕ್ಕೂ ಆಗ್ತಿಲ್ಲ ಗಣೇಶನವರೇ. ಈ ಯಾವುದು ಈ 4(1) ನೋಟಿಫಿಕೇಶನ್ ಇಂದ ಡೀಮ್ಡ್ ಫಾರೆಸ್ಟ್ ಮಾಡಿರೋದ್ರಿಂದ ಯಾವುದೇ MLAಗಳಿಗೂ ಯಾವ ಥರದ್ದು ಅಧಿಕಾರ ಇಲ್ಲ. ಇದನ್ನ ರದ್ದುಪಡಿಸಿದ್ರೆ ಸೈಟು ಕೊಡ್ಬೋದು. ಆಮೇಲೆ ಕಾರ್ಮಿಕರಿಗೆ ಈ ಕಾಫಿ ಉದ್ಯಮ ಇರೋದ್ರಿಂದ ಕಾರ್ಮಿಕರಿಗೆ ಒಂದು ಅನುಕೂಲ ಇದೆ. ಈ ಜಿಲ್ಲೆಯಲ್ಲಿ ವರ್ತಕರಿಗೆ ಯಾವುದೇ ಒಂದು ಈ ಜಿಲ್ಲೆಯಲ್ಲಿ, ಈ 3 ಜಿಲ್ಲೆಯಲ್ಲಿ ಆರ್ಥಿಕ ವ್ಯವಸ್ಥೆಗಳಿರದೆ ಅಂದರೆ ಈ ಕಾಫಿ ಉದ್ಯಮ ಒಂದೇ. ಇಲ್ಲಿ ಯಾವುದು ಗಾರ್ಮೆಂಟ್ಸ್ ಇಲ್ಲ, ಬೇರೆ ಬೇರೆ ಫ್ಯಾಕ್ಟ್ರಿಗಳಿಲ್ಲ. ಜೊತೆಗೆ ಈ ಉದ್ಯಮ ಹಿಂದೆಲ್ಲ ನಮಗೆ ಪ್ರೋತ್ಸಾಹ ಕೊಡ್ತಾ ಇರೋದು ಫಾರಿನ್ ಎಕ್ಸ್ಚೇಂಜ್. ಹಿಂದೆ ಯಾವುದೇ ಇಂಡಸ್ಟ್ರಿಯಲ್ಗಳು ಭಾರತದಲ್ಲಿ ಅಂತ ಗಟ್ಟಿಯಾದ ಒಂದು ಎಕ್ಸ್ಪೋರ್ಟ್ ಮಾಡೋಂಥ ಒಂದು ಉದ್ಯಮಗಳಿರಲಿಲ್ಲ. ಆವಾಗ ಬ್ರಿಟಿಷ್ನವ್ರು ಏನೋ ಕಾಫಿ ತಂದು ಅದನ್ನೆಲ್ಲ ಎಕ್ಸ್ಪೋರ್ಟ್ ಮಾಡ್ತಿರೋದ್ರಿಂದ ಅಲ್ಲಿಂದ ಬರ್ತಕ್ಕಂಥ ಫಾರಿನ್ ಎಕ್ಸ್ಚೇಂಜಲ್ಲಿ ನಮ್ಮ ದೇಶದ ಒಂದು ಆರ್ಥಿಕ ಪರಿಸ್ಥಿತಿಯನ್ನು ವೃದ್ಧಿ ಮಾಡೋಕ್ಕೆ ಈ ಕೊಡುಗೆ ಕೊಟ್ಟಿರೋಂಥ ಉದ್ಯಮನ ಇವತ್ತು ಎಲ್ಲರೂ ಹೇಟ್ ಮಾಡ್ತಾರೆ. ಕಾಫಿ ಉದ್ಯಮ ಅಂದರೆ ಅದು ನೋಡಿ, ಅದರಲ್ಲಿ ವರ್ತಕರು ಇರ್ತಾರೆ, ಕೂಲಿ ಕಾರ್ಮಿಕರು ಇರ್ತಾರೆ, ತುಂಬ ಜನ ಇದನ್ನು ಅವಲಂಬಿಸಿರ್ತಾರೆ. ಇವತ್ತು ಒಬ್ಬ ತೋಟ ಮಾಡ್ಕೊಂಡಿದ್ದಾನೆ, ಒಂದು ಕಾರ್ ಇಟ್ಟಿದ್ದಾನೆ ಅಂದ್ರೆ ಅದೇ ದೊಡ್ಡ ಹೈಲೈಟ್ ಮಾಡ್ತಾರೆ. ಒಬ್ಬ ಅಧಿಕಾರಿ, ಒಬ್ಬ ಸಣ್ಣ ದರ್ಜೆ ಅಧಿಕಾರಿನೂ ಬೆಂಗಳೂರಲ್ಲಾಗಿರ್ಬೋದು, ಚಿಕ್ಕಮಗಳೂರಲ್ಲಾಗಿರ್ಬೋದು, ಒಂದು ಬಿಲ್ಡಿಂಗ್ ಕಟ್ಟಿದ್ರೆ ಬೆಂಗಳೂರಲ್ಲಿ ಒಬ್ಬ ಅಧಿಕಾರಿ ಬಿಲ್ಡಿಂಗ್ ಕಟ್ಟಿರೋದು ಒಂದು 100 ಎಕರೆ ಸಮಾನ ಅದ್ರ ವ್ಯಾಲ್ಯೂ. 100 ಎಕರೆ ಕಾಫಿ ತೋಟದ್ದು ಒಂದೇ ಬಿಲ್ಡಿಂಗು ಬೆಂಗಳೂರಲ್ಲಿ ಆ ಥರ ಇರುತ್ತೆ. ಅದು ಎಲ್ಲೂ ಹೈಲೈಟ್ ಆಗಲ್ಲ. ಇಲ್ಲಿ ಬದುಕಿಗಾಗಿ ಇವೆಲ್ಲ ವ್ಯವಸ್ಥೆ ಮಾಡ್ಕೊಂಡಿರೋಂಥ ಈ ಉದ್ಯಮನ ಉಳಿಸ್ಬೇಕು. ಜೊತೆಗೆ ಈ ಉದ್ಯಮ ಕೊಟ್ಟಂಥ ಕೊಡುಗೆನ ಸರ್ಕಾರ ಮನದಡಬೇಕು. ಅದು ಯಾಕಂದರೆ ಮುಚ್ಚುಮರೆ ಇರೋಂಥ ವಿಷಯ ಅಲ್ಲ. ಈ ಉದ್ಯಮ ನಾಶ ಆದರೆ ಇಲ್ಲಿಯ ಬದುಕು ನಾಶ ಆಗ್ತದೆ. ರೈತಾಪಿ ಜನಗಳು ಇದನ್ನೇ ಅವಲಂಬಿಸ್ಕೊಂಡಿದ್ದಾರೆ. ಇವತ್ತೆಲ್ಲ ನೋಡಿ ಫಾರಿನಿಗೆ, ಔಟ್ ಆಫ್ ಕಂಟ್ರಿಲೆಲ್ಲ ಹೋಗಿ ಈಗೊಂದು 10-15 ವರ್ಷ ಮನಮೋಹನ್ ಸಿಂಗ್ ಕಾಲದಲ್ಲಿ ಸ್ವಲ್ಪ ಫ್ರೀ ಮಾಡಿರೋದ್ರಿಂದ ಎಲ್ಲ ಎಜುಕೇಷನ್ ಮಾಡ್ಕೊಂಡು ಹೊರ ರಾಷ್ಟ್ರಗಳಲ್ಲಿ ಉದ್ಯಮ ಮಾಡ್ತಕ್ಕಂಥ ಯುವಕರು ಇವತ್ತು ಅಲ್ಲೂ ಅವರಿಗೆ ಯಾವುದೇ ಒಂದು ಇದಿಲ್ಲ, ಏನು ಸೇಫ್ಟಿ ಇಲ್ಲ, ಎಲ್ಲ ವಾಪಸ್ ಕಳಿಸ್ತಾ ಇದ್ದಾರೆ. ಎಲ್ಲ ಅಗ್ರಿಕಲ್ಚರಿಗೆ ಬರ್ತಾರೆ ಇವತ್ತಿನ ಯುವಕರು. ಇವೆಲ್ಲ ಈ ಉದ್ಯಮದ ಮೇಲೆ ಈ ರೈತಾಪಿ ವರ್ಗದವರಿಗೆ ಅಗತ್ಯ ಇರೋದ್ರಿಂದ, ಜೊತೆಗೆ ಸಾವಿರಾರು ಲಕ್ಷಾಂತರ ಜನಿಗೆ ಇವು ಇದರಿಂದ ಕೊಡುಗೆ ಇರೋದ್ರಿಂದ ಇದನ್ನೆಲ್ಲ ನಮ್ಮ ಜನಪ್ರತಿನಿಧಿಗಳು ಇವತ್ತೇ ಆಗಲೇ ಕೋಟ ಶ್ರೀನಿವಾಸ್ ಪೂಜಾರಿ MLA ನಮ್ಮವ್ರು ಬರ್ತಿದ್ದಾರೆ, ಪ್ರಾಣೇಶಣ್ಣ ಬರ್ತಿದ್ದಾರೆ, ಎಲ್ಲ MLAಗಳು ಬರ್ತಿದ್ದಾರೆ. ಇವ್ರಿಗೆ ಏನು ಹೇಳೋದಂದ್ರೆ ಇದನ್ನ ಸರಿಯಾಗಿ ಅರ್ಥ ಮಾಡಿ ನೀವು ಇದನ್ನ ತಗೋಬೇಕು. ಸುಮ್ಮನೆ ಒಂದೊಂದು MLA ಒಬ್ಬೊಬ್ಬರು ಒಂದೊಂದು ಸ್ಟೇಟ್ಮೆಂಟ್ ಕೊಡೋದು, ಸುಮ್ಮನೆ ಅಲ್ಲಿ ಒತ್ತುವರಿ ಮಾಡಿದ್ದಾರೆ, ಇಲ್ಲಿ ಒತ್ತುವರಿ ಮಾಡಿದ್ದಾರೆ. ದೊಡ್ಡ ದೊಡ್ಡ ಎಸ್ಟೇಟಲ್ಲಿ ಮಾಡಿರೋ ಒತ್ತುವರಿ, ಒಂದು ಗ್ರಾಮದಲ್ಲಿ ಮಾಡಿರೋ ಒತ್ತುವರಿ, ಒಬ್ಬನೇ ಒತ್ತುವರಿ ಮಾಡಿರೋಂಥ ದೊಡ್ಡ ದೊಡ್ಡ ಎಸ್ಟೇಟಲ್ಲಿ, ಕಂಪ್ನಿ ಎಸ್ಟೇಟಲ್ಲಿ ಇರೋಂಥ ಜಾಗ ಒಂದು ಗ್ರಾಮದಲ್ಲಿ ಒಂದು 100 ಜನ ಮಾಡಿರೋಂಥ ಜಾಗ, ಇದು 100 ಜನ ಮಾಡಿರೋದೇ ಹೈಲೈಟ್ ಆಗ್ತಿದೆ. ಬಿಟ್ರೆ ಒಂದು ಎಸ್ಟೇಟಲ್ಲಿ ಬ್ರಿಟಿಷ್ ಕಾಲದಲ್ಲೇ ಒತ್ತುವರಿ ಆಗಿದೆ, ಆ ಎಸ್ಟೇಟ್ಗಳಲ್ಲಿ ಇರೋಂಥ ಜಾಗನೂ ಏನು ಅದ್ರ ಬಗ್ಗೆ ಜಾಸ್ತಿ ತಲೆ ಕೆಡಿಸ್ಕೊಂಡು, ಇದು ಸಣ್ಣ ಬೆಳಗ್ಗೆ ಇದೇನು ಹೇಳ್ತಾರಲ್ಲ, ಗುಬ್ಬಿ ಮೇಲೆ ಬ್ರಹ್ಮಾಸ್ತ್ರ ಬಿಡೋಂಥ ಒಂದು ವ್ಯವಸ್ಥೆ ಆಗಿದೆ. ಆ ವ್ಯವಸ್ಥೆಗೆ ಅಂಕಿತ ಹಾಕಬೇಕು ಅನ್ನೋದ್ರೆ ಎಲ್ಲ ಉದ್ದೇಶ. ಇದೊಂದು ನಮ್ಮ ಬದುಕಿನ ಸಮಾವೇಶ ಅಂತ ಮಾಡ್ತಿದ್ದೀವಿ. ಇದಕ್ಕೆ ರೈತರುಗಳು, ಕಾರ್ಮಿಕರು ಎಲ್ಲ ಸೈಟ್ ಕೊಡೋಕ್ಕೆ ಜಾಗ ಇಲ್ಲ F41 ನೋಟಿಫಿಕೇಷನಿಂದ. ಅದಕ್ಕೋಸ್ಕರ ಎಲ್ಲ ನಾಗರಿಕರು ಜೊತೆಗೆ ವರ್ತಕರು ಈ ಉದ್ಯಮದ ಮೇಲೆ ಎಲ್ಲರೂ ಅವಲಂಬಿಸ್ಕೊಂಡಿರೋಂಥ ಎಲ್ಲ ಚಿಕ್ಕಮಗಳೂರಿನ ನಾಗರಿಕರಿಗೆ ನಾನು ಕಳಕಳಿ ಅಂತ ವಿನಂತಿ ಮಾಡೋದು, ನಾಡ್ದೆಲ್ಲ ನಮ್ಮ ಜೊತೆ ಕೈ ಜೋಡಿಸಿ ನಾವೇನು ದರೋಡೆಗಾರರಲ್ಲ ಭೂ ರೈತರುಗಳು. ನಾವು ದೇಶಕ್ಕೆ ಬೆನ್ನೆಲುಬು. ನೀವು ಹೇಳ್ದಾಗೇನೆ ದೇಶಕ್ಕೆ ರೈತರು ಬೆನ್ನೆಲುಬು ಅಂತ. ಯಾವುದೇ ವಿರೋಧ ಪಕ್ಷದವರು ರೈತರನ್ನ ಇಟ್ಕೊಂಡು ಸ್ಟ್ರೈಕಿಗೆ ಬರ್ತಾರೆ, ಅದೇ ಪಕ್ಷ ಮತ್ತೆ ಅಧಿಕಾರಕ್ಕೆ ಬಂದ್ಮೇಲೆ ರೈತರ ಮೇಲೇ ಘಟಪ್ರಹಾರ ಮಾಡ್ತಾರೆ. ಇದು ನಮ್ಮ ರೈತರ ಒಂದು ಬೆನ್ನೆಲುಬು. ರೈತರನ್ನ ಮತ್ತು ಏನು ಸೈನಿಕರಿಗೆ ಹೋಲಿಸಿ ಭಾಷಣ ಮಾಡೋದು ಭಾರಿ ಚಂದ ಕೇಳಕ್ಕೆ. ರೈತರ ಕಷ್ಟನೂ ಕೇಳೋರಿಲ್ಲ. ಇವಾಗ ಏನಾಗ ಸೈನಿಕರು ಸ್ವಲ್ಪ ಅವರಿಗೆಲ್ಲ ಎಕ್ವಿಪ್ಮೆಂಟ್ಸ್ ಎಲ್ಲ ಕೊಟ್ಟು ಈಗ ಒಂದು ಸ್ವಲ್ಪ ಖುಷಿಲಿದ್ದಾರೆ, ಜೋಶ್ ಬಂದಿದೆ. ರೈತರಿಗಂತೂ ಈ ವರ್ಷ ಕಾಫಿ ರೇಟ್ ಬಂದ್ರೂ ಈ ಅತಿವೃಷ್ಟಿಯಿಂದ ಕ್ರಾಪ್ಗಳೇ ಇರಲಿಲ್ಲ. ನಾನು ಬೆಳೆಗಾರರ ಸಂಘದ ಅಧ್ಯಕ್ಷನಾಗಿ ಹೋರಾಟ ಮಾಡಿ ಸುಮಾರು NDRF ಮತ್ತು ಕರ್ನಾಟಕ ಸರ್ಕಾರದಿಂದ ನಾವು ಫಸಲು ಹಾಳಾಗಿರೋದ್ರ ಬಗ್ಗೆ ಸರ್ಕಾರದ ಮಟ್ಟದಲ್ಲಿ ಪರಿಹಾರನೂ ಕೊಟ್ಟಿದ್ದಾರೆ. ಅದನ್ನು ಕಾಫಿಗೆ ಇನ್ಸೂರೆನ್ಸ್ ಒಂದು ಬಂದಿಲ್ಲ. ಇಂಥವೆಲ್ಲ ಕಾರ್ಯಕ್ರಮಗಳನ್ನ ಹಾಕಿದ್ದೀವಿ. ಅದು
ಓಕೆ, ಈಗ ಬಾಲಕೃಷ್ಣ ಅವರೇ, ಈಗ ಬೃಹತ್ ಸಮಾವೇಶ ಅಂತ ಹೇಳಿದಿರಿ. ಹಾಗಾಗಿ ಬೆಳಿಗ್ಗೆ ಎಷ್ಟೊತ್ತಿಗೆ ಹೊರಡುತ್ತೆ, ಎಲ್ಲಿ ಸಭೆ ನಡೀತದೆ?
ನಮ್ಮದು ಬೃಹತ್ ಸಮಾವೇಶ ಅಂದರೆ ತಾಲೂಕು ಆಫೀಸ್ ಮೂಡಿಗೆರೆಯಿಂದ ಸ್ಟಾರ್ಟ್ ಆಗುತ್ತೆ. 9:30 10 ಗಂಟೆಗೆ ನಾವು ಅಲ್ಲಿ ಚಿಕ್ಕಮಗಳೂರು ತಾಲೂಕು ಆಫೀಸಿಂದ ಸ್ಟಾರ್ಟ್ ಆಗುತ್ತೆ.
ಮೂಡಿಗೆರೆ, ಚಿಕ್ಕಮಗಳೂರು.
ಅಲ್ಲಿಂದ ನಾವು MG road ಮುಖಾಂತರ ಬಂದ್ಬಿಟ್ಟು ಆಜಾದ್ ಪಾರ್ಕಲ್ಲಿ ನಮಗೆ ಪರ್ಮಿಷನ್ ಕೊಟ್ಟಿದ್ದಾರೆ. ಆಜಾದ್ ಪಾರ್ಕಲ್ಲಿ ನಾವು ಸಭೆಯನ್ನು ಉದ್ದೇಶಿಸಿ ಜನಪ್ರತಿನಿಧಿಗಳಿಗೆ ನಾವು ಅವಕಾಶ ಕೊಟ್ಟಿದ್ದೀವಿ. ನಮ್ಮ ಕಷ್ಟಗಳನ್ನು ನೀವು ಆಮೇಲೆ ನಾನು ಇಲ್ಲೊಂದು ನಿಮ್ಮ ಮಾಧ್ಯಮ ಮುಖಾಂತರ ಜನಪ್ರತಿನಿಧಿಗಳಿಗೆ ಹೇಳೋದು, ಆ ಸರ್ಕಾರ ಹಾಗೆ ಮಾಡಿದ್ರು, ಈ ಸರ್ಕಾರ ಹೀಗೆ ಮಾಡಿದ್ರು, ಇದೆಲ್ಲ ಏನಾಗಿದೆ ಅಂದರೆ ಒಂದು ಘಟ್ಟಕ್ಕೆ ಬಂದಿತ್ತಿದ್ವಿ ನಾವು. ಈ ಘಟ್ಟ ಏನು 9ನೇ ತಾರೀಕಿನ ಮುಂದಿಂದೇ ಮಾತಾಡಬೇಕು. ನಮಗೆ ಆ 9ನೇ ತಾರೀಕಿನ ಮುಂದಿಂದ ಏನು ರೂಪುರೇಷೆಗಳು ನೀವು ಮಾಡೋಕ್ಕಾಗತ್ತೆ ಅಂಥದ್ದನ್ನ ಮಾತಾಡೋಕ್ಕೆ ನಿಮ್ಮನ್ನೆಲ್ಲ ಆಹ್ವಾನ ಮಾಡಿದ್ದೀವಿ. ದಯವಿಟ್ಟು ಸಹಕರಿಸ್ಬೇಕು. ಜನಪ್ರತಿನಿಧಿಗಳು ಜನರಿಗೋಸ್ಕರನೇ ನೀವು ವಿಧಾನಸೌಧದಲ್ಲಿ ಹೋಗಿರೋಂಥದ್ದು, ಪಾರ್ಲಿಮೆಂಟಲ್ಲಿ ಹೋಗಿರೋದು, ಜನರ ಕಷ್ಟಗಳನ್ನ ಹೇಳೋಕ್ಕೋಸ್ಕರನೇ ಈ ಸಮಾವೇಶ. ಅದನ್ನು ನೀವು ತುಂಬ ಒಂದು ಅದನ್ನು ಗೌರವವಾಗಿ ತಗೊಂಡು ಗೌರವಯುತವಾಗಿ ನೀವು ವಿಧಾನಸೌಧದಲ್ಲಿರ್ಬೋದು, ಪಾರ್ಲಿಮೆಂಟಲ್ಲಿರ್ಬೋದು, ನಮ್ಮ ಕಷ್ಟಗಳನ್ನ ಪರಿಹರಿಸ್ತೀರಿ ಅಂತೇಳಿ ನಾವು ಸಮಾವೇಶ ಮಾಡ್ತಿರೋದು ನಮ್ಮ ಬದುಕಿಗಾಗಿ.
ಓಕೆ, ಈಗ
ಹಾಗಾಗಿ ಎಲ್ಲರೂ ಬರ್ಬೇಕು ಇದಕ್ಕೆ ಏನು ಸಮಾವೇಶಕ್ಕೆ. ಇದರಲ್ಲಿ ಬರೀ
ಅಲ್ಲ, ನೀವು ಬರಬೇಕು ಅಂದ್ರೆ ಕಾಫಿ ಬೆಳೆಗಾರರು ಮಾತ್ರ ಬರ್ಬೇಕಾ, ಟೋಟಲಿ ಬೆಳೆಗಾರರ?
ಇಲ್ಲ ಇಲ್ಲ ಇಲ್ಲ, ಕಾಫಿ ಬೆಳೆಗಾರರು, ಕಾರ್ಮಿಕರು, ವರ್ತಕರು ಎಲ್ಲರೂ, ರೈತಾಪಿ.
ಅಲ್ಲ, ಬೇರೆ ಬೆಳೆಗಾರರು
ಈಗ ಕಡೂರಲ್ಲಿದೆ ಈ ಸಮಸ್ಯೆ. 4(1) ನೋಟಿಫಿಕೇಶನ್ ಅಂದ್ರೆ ಬರೀ ಕಾಫಿ ಬೆಳೆಗಾರರಿಗೆ ಮಾತ್ರ ಅಲ್ಲ, ಅಡಿಕೆ ಬೆಳೆಗಾರರಿಗೆ, ಅಲ್ಲಿ ಹೊಲ ಆಲೂಗೆಡ್ಡೆ ಎಲ್ಲರಿಗೂ.
ಆಲೂಗಡ್ಡೆ ಇರ್ಬೋದು, ರಾಗಿ.
ಈಗ ನೋಡಿ, ಕಡೂರಲ್ಲಿ ನಮ್ಗಿಂತ ಜಾಸ್ತಿ ಈ ಭೂವಂಚಿತರಾಗಿದ್ದಾರೆ ಯಾರು ರೈತರು. ಅವ್ರನ್ನ ಭೂಗಳ್ಳರು ಅಂತಾನೆ ಮಾಡಿತ್ತು. 192A ತಿದ್ದುಪಡಿ ನಾವು ಬೆಳೆಗಾರರ ಸಂಘದಿಂದ ಅದನ್ನು ಹೊರತುಪಡಿಸಿ ಈಗ ಸುಮ್ಮನೆ ನಮ್ಮ ಮೇಲೆ ಕೇಸ್ ಹಾಕಿ ರೈತರನ್ನ ಸುಮಾರು ಜನ ಜೈಲಿಗೂ ಹಾಕಿದ್ರು. ಅದನ್ನ ನಾವು ಮನದಟ್ಟಿಸಿ ವಿಧಾನಸೌಧದಲ್ಲೆಲ್ಲ ಅದನ್ನ ಹೇಳಿ ಅದನ್ನ ಆ ಒಂದು ಸೆಕ್ಷನ್ ತೆಗ್ಸಿರೋದ್ರಿಂದ ಈಗ ಸ್ವಲ್ಪ ಉಸಿರಾಟ ಮಾಡ್ತಿದ್ದೀವಿ.
ಓಕೆ ಓಕೆ, ಅಂದ್ರೆ ಎಲ್ಲಾ ಬೆಳೆಗಾರರು ಬರ್ಬೋದು, ಭೂಮಿ ಇಟ್ಕೊಂಡ್ರೆ.
ಎಲ್ಲ ಬೆಳೆಗಾರರು ಬರಲೇಬೇಕು. ಇದು ಭೂಮಿಗಾಗಿ ಹೋರಾಟ.
ಆದರೆ ನಮ್ಮ ಅನುಭವ, ನಮ್ಮ ಎಂಜಾಯ್ಮೆಂಟಿಗಾಗಿ ಹೋರಾಟ. ನಮಗೇನು ಎಕ್ಸ್ಟ್ರಾ ಭೂಮಿ ಕೊಡೋದು ಬೇಡ. ನಾವೇನು 50-60 ವರ್ಷದಿಂದ ನಾವು ಅನುಭವ ಮಾಡ್ಕೊ ಬಂದಿದ್ದೀವಿ, 30, 40, 50 ವರ್ಷದಿಂದ ಅನುಭವ ಮಾಡ್ಕೊ ಬಂದಿದ್ದೀವಿ. ಆ ಜಾಗಕ್ಕೆ ಒಂದು ಪರಿಹಾರ ಬೇಕು ಅನ್ನೋದೇ ನಮ್ಮ ಮೂಲ ಉದ್ದೇಶ.
ಓಕೆ
ಹಾಗಾಗಿ ಎಲ್ಲರೂ ಬರಬೇಕು. ಕಳಕಳಿಯಿಂದ ನಾನು ಪ್ರಾರ್ಥಿಸ್ಕೊಳ್ತಿದ್ದೀನಿ. ಈ ಕಾರ್ಯಕ್ರಮ ಯಶಸ್ವಿ ಆಗಬೇಕು. ಜೊತೆಗೆ ಇದು ಎಲ್ಲರ ಗಮನ ಸೆಳೆಯುವಂಥ ಕಾರ್ಯಕ್ರಮ. ಹಾಗಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದರೆ ಮಹಿಳೆಯರು, ನಾನು ಹೇಳ್ತಿದ್ದೀನಿ, ಇಷ್ಟು ದಿನ ನಾವು ಮಾನ್ಯರು ಮಾತ್ರ ಮಹಿಳೆಯರನ್ನ ಮನೇಲಿ ಕೂರಿಸ್ಕೊಂಡು ಮಾಡ್ತಕ್ಕಂಥ ಕಾರ್ಯಕ್ರಮ ಆಗ್ತಿತ್ತು. ಈ ಮಹಿಳೆಯರೇ ಈ ಕಷ್ಟ ನೋಡಿ ನಾವು ಬರ್ತೀವಿ ಅಂತ ನಮ್ಗೆ ಕೈ ಜೋಡಿಸ್ತಿದ್ದಾರೆ. ಅದನ್ನು ನಾವು ನಿಮ್ಮ TV channel ಸ್ವಾಗತಿಸ್ತಿದ್ದೀನಿ. ಹಾಗಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಕುಟುಂಬ ಸಮೇತರಾಗಿ ಬಂದರೆ ಭಾರಿ ಒಳ್ಳೆಯದು. ಇದು ಅಂತಿಮ ಹಾಕಬೇಕು. ಅದಕ್ಕೆ ನಮ್ಮ ಜನಪ್ರತಿನಿಧಿಗಳ ಕೈಲಿದೆ. ಈಗಾಗಲೇ ಸರ್ಕಾರನೂ ಇದೆ. ನಮ್ಮ ಜಿಲ್ಲೆಯಲ್ಲಿ 5ಕ್ಕೆ 5 ಕೊಡಿ ಅಂತ ಸಿದ್ದರಾಮಯ್ಯನವರು ಬಂದು ಇಲ್ಲಿ 5ಕ್ಕೆ 5 ನಮ್ಗೆ ಮಾಡಬೇಕು ಅಂದು ಎಲ್ಲರೂ ಸೇರಿ 5ಕ್ಕೆ 5 ಕೊಟ್ಟಾಗಿದೆ.
ಓಕೆ
ರೈತರನ್ನು ಉಳಿಸೋದು ಇನ್ನು ಜನಪ್ರತಿನಿಧಿಗಳ ಕೈಲಿದೆ.
ಓಕೆ. ಪ್ರಿಯ ವೀಕ್ಷಕರೇ, ನೋಡಿದ್ರಲ್ಲ, ಇದು ಒಂದು ಆಹ್ವಾನ ಮಾಡ್ತಕ್ಕಂಥದ್ದು. ಅವರು ಬೃಹತ್ ರೈತ ಸಮಾವೇಶಕ್ಕೆ ನಿಮ್ಮನ್ನು ಆಹ್ವಾನ ಮಾಡಬೇಕಂತ ಬಂದಿದ್ದು. ಆದರೆ ಕೆಲವು ಯಾಕೆ ಬೃಹತ್ ಸಮಾವೇಶನ ಮಾಡ್ತಾ ಇದ್ದೀವಿ ಅನ್ನೋದನ್ನು ಹೇಳಿದರು. ಸ್ವಾತಂತ್ರ್ಯ ಬಂದಲ್ಲಿಂದ ಇಲ್ಲಿವರೆಗೂ ಕೂಡ ರೈತರ ಪರವಾಗಿ ಸರ್ಕಾರ ಇದೆ. ಆದರೆ ಒಂದೇ ಒಂದು ಕೆಲಸ ಸರಿಯಾಗಿ ಆಗ್ತಾ ಇಲ್ಲ, ಯಾವುದೋ 1% ಮಾಡ್ತಾರೆ. ಹಾಗಾಗಿ ಇನ್ನಾದರೂ ಎಚ್ಚೆತ್ಕೊಂಡು ಪ್ರಧಾನಮಂತ್ರಿಗಳಾಗ್ಬೋದು, ಮುಖ್ಯಮಂತ್ರಿಗಳಾಗ್ಬೋದು, ಒಂದು ರೈತರ ಸಮಸ್ಯೆಯನ್ನು ಸರಿ ಮಾಡಿದರೆ ಕಾರ್ಮಿಕರ ಸಮಸ್ಯೆ ಆಟೋಮೆಟಿಕ್ಕಾಗಿ ಬಗೆಹರಿತದೆ. ಕಾರ್ಮಿಕರ ಸಮಸ್ಯೆನೂ ಬಗೆಹರಿಸ್ತಕ್ಕಂಥ ಕೆಲಸನ ಈ ಒಂದು ಪ್ರಧಾನಮಂತ್ರಿ ಮತ್ತು ಮುಖ್ಯಮಂತ್ರಿಗಳು ಮಾಡಬೇಕು ಅಂತ ಹೇಳ್ತಾ ನಿಮ್ಮನ್ನು ರೈತರನ್ನ ಆಹ್ವಾನ ಮಾಡಿದ್ದಾರೆ. ದಯವಿಟ್ಟು ಎಲ್ಲರೂ 9ನೇ ತಾರೀಕು ಚಿಕ್ಕಮಗಳೂರಿನಲ್ಲಿ ನಡೆಯುವ ಬೃಹತ್ ಸಮಾವೇಶಕ್ಕೆ ಬನ್ನಿ ಅಂತ ಹೇಳಿ ತಾಲೂಕು ಬೆಳೆಗಾರರ ಅಧ್ಯಕ್ಷ ಬಾಲಕೃಷ್ಣ ಅವರು ವಿನಂತಿಸಿಕೊಂಡಿದ್ದಾರೆ. ಓಕೆ ಓಕೆ, ಹೋಗಿ ಬರ್ತೀನಿ. ನಾನು ನಿಮ್ಮ ಪ್ರೀತಿಯ ಮಗಲ್ಮಕ್ಕಿ ಗಣೇಶ್. ನಮಸ್ಕಾರ.
ನಮಸ್ಕಾರ.